ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಚಾನಲ್ ರೈತರ ಚಾನಲ್, ರೈತರಿಗಾಗಿ ಅಂತ ಹೇಳ್ತೀನಿ. ಇವತ್ತು ಒಬ್ಬ ವಿಶೇಷ ರೈತರು ನಾವು ಬಳಿ ಬಂದೀವಿ. ಅವರು ಓದಾಗಿರ್ಬೋದು, ಅವ್ರು ಮಾಡ್ತಾ ಇರೋ ಉದ್ಯೋಗ ಆಗಿರ್ಬೋದು, ಅವ್ರ ಜೊತೆಗೆ ಕೇಳೋಣ. ಯಾಕಂದ್ರೆ ನಾನು ಹೇಳಿದ್ರೆ ಅದು ಬೇರೆ ಆಗುತ್ತೆ, ಅವರಿಂದ ಅವ್ರ ಬಾಯಲ್ಲೇ ಕೇಳ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು, ನಿಮ್ಮ ಊರು ಸರ್?
ಸರ್ ನನ್ನ ಹೆಸರು ಹರೀಶ್ ರಾಠೋಡ್ ಅಂತ.
ಹಾಂ ಸರ್.
ನಾವು ಪ್ರಾಪರ್ ನಮ್ಮ ಬೀಣಾ ತಾಂಡ, ಈಗ ನಾವೆಲ್ಲ ಇರೋದು ಮುಂಡ್ರಿಗೆ.
ಹಾಂ ಸರ್. ಸರ್ ನೀವು ಓದಿದ್ದು sir?
Sir B in civil engineer.
ನಾನು ನೋಡ್ರಿ ಸ್ನೇಹಿತರೆ, ನಾನು ಯಾಕೆ ವಿಶೇಷ ರೈತರು ಅಂತ ಹೇಳಿದೆ ಅಂದ್ರೆ ಬಿ ಸಿವಿಲ್ ಇಂಜಿನಿಯರ್. ಸರ್ ವೃತ್ತಿ ಆಗ್ಬಿಟ್ರಿ?
ವೃತ್ತಿ ಅನಿವಾರ್ಯ ಕಾರಣದಿಂದ ಬಿಟ್ವಿ, ಬಟ್ ಇದಕ್ಕೆ ಬಂದಮೇಲೆ ಇದು ನಮ್ಗೆ ಎಲ್ಲ ತುಂಬ ಇಷ್ಟ ಆಗಿದೆ.
ಓ ಈ
ಪರಾವಲಂಬಿಯಾಗಿ ಬದುಕೋಕ್ಕಿಂತ ಸ್ವಾವಲಂಬಿಯಾಗಿ ಬದುಕೋಣ.
ಈಗ ವೃತ್ತಿ ಅಂದರೆ ಭೂಮಿ ಇದ್ದು
ಭೂಮಿ ಅದಾವ.
ಹ್ಞೂ ಸರ್.
ಸ್ವಲ್ಪ ಮನೆಯಲ್ಲಿ ಫ್ಯಾಮಿಲಿ ಪ್ರಾಬ್ಲಮ್ ಆದಾಗ ಇದಕ್ಕೆ ಬಂದ್ವಿ.
ಹಾಂ ಸರ್. ಹಾಂ.
ಸೊ ಈಗ ತುಂಬ ಇಂಟ್ರೆಸ್ಟ್ ಆಗಿ ಮಾಡ್ತಾ ಇದೀವಿ.
ಅಂದ್ರೆ ಸರ್ ಅವಾಗ ವೃತ್ತಿಗೆ ಹೋಗ್ತಿದ್ದ ಪಗಾರ ಸರ್?
ಅದು ಪರವಾಗಿಲ್ಲ, ನಾವು ಕಲ್ತಿರೋದಕ್ಕೂ ನಮ್ಮ ನಾಲೆಜಿಗೂ ಬರ್ತಿತ್ತು.
40,000 ರೂಪಾಯಿ ಕೊಡ್ತಿದ್ರು ಅವರು.
ಹಾಂ ಹಾಂ ಸರ್.
ಹಾಂ, ಬರ್ತಿದ್ವಿ.
ಹಾಂ ಹಾಂ ಸರ್. ಸುಮಾರು ಎಂತೆಲ್ಲ ಅಂದ್ರೆ ಒಂದು 50-60 ಸಾವಿರ ಇರುತ್ತೆ ಸರ್.
ಹಂಗೆ ಬರುತ್ತೆ, ಹೆಚ್ಚು ಕಡಿಮೆ ಬರುತ್ತೆ, ಅದಕ್ಕೇನಿಲ್ಲ.
ಬರ್ ಬರ್ ಸರ್ ಈಗ ಅಷ್ಟು ಪಗಾರ ಬಿಟ್ಟು ಈ ವಾಪಸ್ ನಾನು ಅದು ಅಲ್ಲಿ ಹೋಗೋದು ಬೇಡ, ಇಲ್ಲೇ ಇರೋಣ ಅಂತ ಯಾಕೆ ಅನಿಸ್ತು ಸರ್ ಆಗ? ಯಾಕಂದ್ರೆ ಎಲ್ಲರ ಆಸೆ ಏನಂತಂದ್ರೆ ಸರ್ ಆರಾಮ್ ಇರಬೇಕು, ನಾವು ವಯಸ್ಸು ಜಾಬ್ ಇರಬೇಕು, ನಾವೇನು ಕಲೆನೇ ಆಗಬಾರ್ದು, ಬದುಕ್ಬೇಕು ಅನ್ನೋ ಸಂಖ್ಯೆ ಜಾಸ್ತಿ.
ಅಂದ್ರೆ ಸರ್ ಈಗ ನಾವು ಒಂದು ಸ್ವಲ್ಪ ಕಲ್ತಿರ್ತೀವಿ, ನಮ್ದು ನಮ್ಮದೇ ಆಗಿ ಹೋಗ್ಬಿಟ್ವು ಅಂದರೆ, ಈಗ ನಮ್ಮ ಕೆಲವೊಂದು ಭೂಮಿ ಇದಾವೆ.
ಹಾಂ.
ಈಗ ನಾನು ಈಗ ಬರಲಿಲ್ಲ ಅಂದರೆ ಈ ಭೂಮಿ ಇಷ್ಟು ಚೆನ್ನಾಗಿರ್ತಿದ್ದಿಲ್ಲ, ಏನೋ ಏನೋ ಮಾಡ್ಬಿಡ್ತಿದ್ವಿ, ಯಾರಿಗೋ ಕೊಡ್ತಿದ್ವಿ. ಇಲ್ಲ ಅಂದರೆ ಕೆಲವೊಬ್ರು ಮಾಡ್ತಾರೆ, ಇಲ್ಲಿ ಯಾರು ಬಂದು ಭೂಮಿನೂ ಮಾಡಲ್ಲ, ದೂರ ಆಗತ್ತೆ.
ಹಾಂ, ದೂರ ಆಗುತ್ತೆ.
ಮತ್ತೆ ಮಾಡಬೇಕು, ರೈತರಾಗಿ ಮಾಡಬೇಕು, ಸ್ವಾವಲಂಬಿಯಾಗಿ ನಮ್ಮದೇ ಆದ ಒಂದು ಕೃಷಿ ಮಾಡೋಣ.
ಹಾಂ
Life is challenge sir.
ಹಾಂ
ಆ ಜಾಬ್ ಮೇಲೆ ಕುಂತ್ವಿ ಅಂದರೆ ಕುರ್ಚಿ ಮೇಲೆ ಕುಂದ್ರೋದು, AC ರೂಮಲ್ಲಿ ಕುಂದ್ರೋದು, ಬರೆಯೋದು ಕಾಮನ್ ಸೇಮ್.
ಹೆಲ್ತ್ ಒಂದು ಇಂಪಾರ್ಟೆಂಟ್,
ಇಲ್ಲಿ ಬಂದು ಅಂದರೆ ಈಗ ನಿಮ್ಮಂಥವ್ರು ಬರ್ತಾರೆ.
ಹೆಲ್ತ್ ಒಂದು ಇಂಪಾರ್ಟೆಂಟ್.
ಅಗ್ರಿಕಲ್ಚರಲ್ಲಿ ದಿನ ಕಲಿಯೋದು, ದಿನ ಭೇಟಿಯಾಗೋರು ಭಾಳ ಜನ ಇರ್ತಾರೆ.
ಹಾಂ ಹಾಂ.
Everything in possible to agriculture.
ಓ ಏನಾದ್ರು ಸರ್
ನೀವೇನಾರು ಸಾಧಿಸ್ಬೋದು ಇದರಲ್ಲಿ. ಜೀರೋನೂ ಆಗ್ಬೋದು,
ಹೀರೋನು
ಹೀರೋನೂ ಆಗ್ಬೋದು.
ಹೀರೋನ ಆಗ್ಬೋದು ಸರ್.
ಬಟ್ ಇದರಲ್ಲಿ ಪೇಷನ್ಸ್ ಭಾಳ ಮುಖ್ಯ.
ಓ ತಾಳ್ಮೆ ಬೇಕೇ.
ತಾಳ್ಮೆ ಬೇಕು.
ಅಗ್ರಿಕಲ್ಚರ್ನ ಕೆಲವೊಬ್ರು ಏನು ಮಾಡ್ಬಿಡ್ತಾರೆ ಅಂದರೆ ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಆಗಿ ನೋಡ್ತಾ ಇದ್ದಾರೆ, ಬಟ್ ಇದು ಒಂದು ಬಿಸ್ನೆಸ್ ಆಗಿ ನೋಡೋಲ್ರಿ ಯಾರು.
ಅಗ್ರಿಕಲ್ಚರನ್ನ ಕಮರ್ಷಿಯಲ್ ಮಾಡಿಬಿಟ್ರೆ
ಅಗ್ರಿಕಲ್ಚರ್ನ ಒಂದು ಬಿಸ್ನೆಸ್ ಆಗಿ ನೋಡಿ, ಯಾವುದೇ ಬಿಸ್ನೆಸ್ ಹಾಕಿದ್ರು 2 ವರ್ಷ 3 ವರ್ಷ ನಮ್ಗೇನೋ ಪ್ರಾಫಿಟ್ ಇರಲ್ಲ, ಖಾಲಿ ದುಡಿತೀವಿ. ಅದೇ 2 ವರ್ಷ ನೀವು ಅಗ್ರಿಕಲ್ಚರಲ್ಲಿ ದುಡ್ರಿ, 20 ಜನ ಸಾಕ್ತೀರಾ,
20 ಜನ ಸಾಕ್ಬೋದು
20 ಜನ ಸಾಕ್ತೀರಾ ನೀವು
ಸರ್. ಯಾವ ಥರ ಸಾಕ್ಬೋದು?
ಸರ್.
ಅವ್ರಿಗೆ ಕೊಟ್ಟು.
ಈಗ ದಿವಸ ನಿಮಗೆ 1 ಎಕರೆ ಹಿಡ್ಕೊಂಡಂದ್ರು 4ರಿಂದ 5 ಜನ ಲೇಬರ್ ಕೆಲಸ ಇರುತ್ತೆ.
ಹ್ಞೂ
ಅದರಿಂದ ಮಾರಿದ ಮಾರ್ಕೆಟಿಗೆ ಹೋಗುತ್ತೆ, ಅಲ್ಲಿ ಒಂದಿಬ್ಬರಿಗೆ ಕೆಲಸ ಸಿಗುತ್ತೆ.
ಹ್ಞೂ. ಮಾರ್ಕೆಟ್ನಾಗ ಸಿಗುತ್ತೆ ಸರ್, ಇಲ್ಲಿ ಸಿಗುತ್ತೆ.
ಹಾಂ, ಡೈರೆಕ್ಟ್ಲಿ ಇದಾದ್ರೆ ಇಂಡೈರೆಕ್ಟ್ಲಿ ಒಂದು 20 ಜನಕ್ಕೆ ಹೋಗುತ್ತೆ ಕೆಲಸ.
ಹಾಂ ಹಾಂ.
ರೈತ ಅನ್ನೋದೊಂದು ಮಾಫಿಯಾ, ಅದಕ್ಕೆ ಪ್ರಾಫಿಟ್ ಇದೆ.
ಹ್ಞೂ
ಆದ್ರೆ ಇದನ್ನ ಎಲ್ಲ ಸೇರಿ ಮಾಫಿಯಾ ಯಾಕೆ ಮಾಡಿದಾರೆ? ರೈತನ ಲಾಸ್ ಆಗ್ಬೇಕಂತ ಹೇಳಿ. ಯಾಕಂದ್ರೆ ರೈತ ಅದ್ರ ಬಗ್ಗೆ, ರೈತನೇ ಇದನ್ನ ಬಿಸ್ನೆಸ್ ಅಂತ ಮಾಡಿದ್ನಂದ್ರೆ ಯಾರು ಉಳಿಯಂಗಿಲ್ಲ.
ಹ್ಞೂ. ಓ, ರೈತನ
ಈ ಸಾಫ್ಟ್ವೇರ್ಗಿಂತ ಜಾಸ್ತಿ ದುಡಿಬೋದು ಸರ್ ಇದರಲ್ಲಿ.
ಸಾಫ್ಟ್ವೇರ್ಗಿಂತ ಜಾಸ್ತಿ ಇದೆ.
ಅಂದ್ರೆ ರೈತನ ಇದನ್ನ ಬಿಸ್ನೆಸ್ ಆಗಿ ನೋಡ್ಬೇಕು ರೈತ.
ಸರ್, ಯಾವ ಥರ ನೋಡ್ಬೋದು ರೀ ನಿಮ್ಮ ಅನುಭವ ಸರ್?
ಈಗ ಸರ್, ಈಗ ನನ್ನ ಬೆಳೆ ನನ್ನ ರೇಟ್,
ಹಾಂ ಸರ್. ಅಂದರೆ ನಮ್ಮದೇ ಮಾರ್ಕೆಟ್ ಸೃಷ್ಟಿ ಮಾಡ್ಕೋಬೇಕು ಸರ್.
ನಮ್ಮದೇ ಮಾರ್ಕೆಟ್ ಸೃಷ್ಟಿ ಮಾಡ್ಕೋಬೇಕು ಸರ್. ಈಗ ನಂದು ರೇಟ್ ನಾನೇ ಮಾರ್ಕೆಟಿಗೆ ಹೋಗ್ತೀನಿ, ನಾನೇ ಮಾರ್ತೀನಿ, ನಾನೇ ಮಾರ್ತೀನಿ, ನಾನೇ ಮಾರ್ತೀನಿ.
ನಿಮ್ಮದೇ ಹೊಲ, ನಿಮ್ಮದೇ ಬೆಳೆ, ನೀವೇ ಮಾರ್ಕೆಟ್ಗೆ ಹೋಗ್ತೀವಿ.
ತೊಗೊಂಡು 10 ರೂಪಾಯಿ ಹಚ್ಚಿದ್ರೆ, ನಾನು 5 ರೂಪಾಯಿ ಹಚ್ಚಿದ್ರು ನಂಗೆ ಪ್ರಾಫಿಟು.
ಮೂರು ವರ್ಷ.
ನಾನೀಗ ಈಗ 20 kg tomato box ಹಿಡ್ಕೊಳ್ಳಿ ಸರ್, 200 ರೂಪಾಯಿ ಆಗುತ್ತೆ.
ಹ್ಞೂ. 200 ರೂಪಾಯಿ.
ನಾವು ಮಾರೋದು ಎಷ್ಟು? 30-40 ರೂಪಾಯಿ kg ಮಾರೋದು. ಅವ್ನು ಪ್ರಾಫಿಟ್ ಎಷ್ಟಾಗುತ್ತೆ?
ಒಂದು 3000 ಆಗುತ್ತೆ.
ನನಗಲ್ಲಿ ಸವಾಲನೇ ಆಗಿರೋದು ಎಷ್ಟು?
ಬರೀ 200.
ಹಾಂ, 200 ರೂಪಾಯಿನೂ ಆಗಲ್ಲ. 200 ರೂಪಾಯಿದಾಗ ಮತ್ತೆ ಕಮಿಷನ್ ಮರಿಬೇಕು, ಮತ್ತು ಬಸ್ ಇದು ಇಲ್ಲಂತ ಲಗೇಜ್ ಮರಿಬೇಕು, ಟ್ರಾನ್ಸ್ಪೋರ್ಟಿಗೆ ಅವ್ನಿಗೆ ಸಿಗೋದು 120ರಿಂದ 130 ರೂಪಾಯಿ.
ಮತ್ತೆ ಇಲ್ಲೇ ಟ್ರಾನ್ಸ್ಪೋರ್ಟ್.
20 kg box 20 ರೂಪಾಯಿ kg ಮಾರಿದ್ರು, 25 ರೂಪಾಯಿ kg ಮಾರಿದ್ರು ಎಷ್ಟು ಬಂತು ಅವ್ನಿಗೆ? ಅವ್ನು 40 ಹಚ್ತಾನೆ, ನೀವು ಕಡಿಮೆ ಹಚ್ಚಿದ್ರೆ ನಿಮ್ಮ ಕಡೆನೇ ತೊಗೊತಾನೆ, ನಿನ್ನ ಫ್ರೆಶ್ ಮಾಲು.
ನೋಡ್ರಿ ಸರ್, ನಮಗೆ ಸಿಗೋದು ಒಂದು 100, 150 ಎಲ್ಲ ಖರ್ಚು ಮಾಡಿಕೊಂಡು ಒಂದು ಬಾಕ್ಸಿಗೆ, ಅವ್ರಿಗೆ ಸಿಗೋದು 2000.
ಈಗ ನಾವು ರೈತರು ಹೋಗಿ ಮಾರ್ಕೆಟಿಗೆ ಹಾಕಿದ್ರು ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಅಷ್ಟೇ ಆಗೋದು,
ಹ್ಞೂ. ಆತ್ ಮಾಡಿದ್ರೆ
ಅಷ್ಟೇ ಆಗೋದು. ಇದನ್ನ ರೈತರು ತಿಳ್ಕೊತಾ ಇಲ್ಲ, ಬಿಸ್ನೆಸ್ ಅಂತ ತಿಳ್ಕೊಂಡ್ರೆ ಲಾಭ.
ನೋಡ್ರಿ ಸಹಿತ ಅವರು ಎಷ್ಟೊತ್ತು ಮಟ್ಟ ನಾ ಕೇಳಿದ್ದು ಯಾಕ ಅಂತ ಹೇಳಿದ್ರೆ, ಅವ್ರೊಂದು ಪೀಠಿಕೆ, ಅವರು ಬೆಳೆದಿದ್ದು ಹೂವು ಅವನ್ನ ಯಾವ ಥರ ಅವರೇ ಬೆಳಿತಾರ, ಅವರು ಮಾರ್ಕೆಟಾಗ ಗೊತ್ತಿಲ್ಲ ಅಂದ್ರೆ ತಾವೇ ಮಾರ್ತಾರ. ಅಂದ್ರೆ ಈಗ ಹೇಳಿದ್ರು ಸರ್, ನಾವು ಹೋಗಿ ಟೊಮೊಟೊ ಮಾರಿದ್ರೆ 200 ರೂಪಾಯಿ, ಅದೇ ಮಾರಕ್ಕೆ ಕೊಟ್ರೆ ಡಬಲ್ ಆಗುತ್ತಲ್ಲ. ಆ ಥರ ಆ ಕಾನ್ಸೆಪ್ಟ್ನಾಗ ಅವರು ಕೃಷಿ ಮಾಡ್ತಾರೆ. ಅದು ಏನೇನು ಬೆಳಿತಾರ ಕೇಳೋಣ ಸರ್. ಈ ಬೆಳೆ ಯಾವ?
ಸರ್, ನನಗೆ ಸೂಜಿ ಮಲ್ಲಿಗೆ, ನಂದಿ ಮೊಗ್ಗು, ಕಾಕಡ, ದುಂಡು ಮಲ್ಲಿಗೆ, ಗಲಾಟೆ ಹೂವು, ಚೆಂಡು ಹೂವು, ಪತ್ರೆ ಅಂತ ಬರ್ತದೆ ಸರ್, ಪತ್ರೆ, ಪನ್ನೀರ್ ಸರ್, ಪನ್ನೀರ್.
ಹ್ಞೂ ಸರ್. ಪನ್ನೀರ್ ಸರ್. ಸರ್, ಇದು ಈಗಿರೋ ನಂದಿ ಹೆಸರೇನು ಭಾಳ ಭಾಳ ಅದ ಸರ್?
ಇದು ನಂದಿ ಮೊಗ್ಗು ಸರ್. ಇದು ಇಲ್ಲೇ ನಂದಿ ಮೊಗ್ಗು ಹೇಳ್ತೀವಿ ಸರ್, ಇದನ್ನ ಕಾಡು ದುಂಡು ಮಲ್ಲಿಗೆನೂ ಹೇಳ್ತೀವಿ. ಸೊ ಅಲ್ಲಲ್ಲಿ ಏರಿಯಾ ವೈಸ್ ಅದರ ಲ್ಯಾಂಗ್ವೇಜ್ ಹೆಂಗೆ ಬರುತ್ತೆ.
ಹಾಂ ಸರ್, ಮಾರ್ಕೆಟ್ ಸರ್ ಆಗಿರ್ಬೋದು, ಈ ಸಸಿ ಆಗಿರ್ಬೋದು, ಯಾವಾಗ ಹಚ್ಚಬೇಕು, ಆಮೇಲೆ ಇವನ್ನ ಯಾವ ಥರ ಬೆಳೆಸ್ಬೇಕು?
ಸರ್? ನೀವು ಯಾವಾಗಾರ ಹಚ್ಬೋದು ಇದನ್ನ. ಆ್ಯಕ್ಚುಲಿ ಮಳೆಗಾಲದಾಗ ಹಚ್ಚಿದ್ರೆ ಸಸಿ ಚೆನ್ನಾಗಿ ಬರುತ್ತೆ.
ಹ್ಞೂ.
ಮಾರ್ಕೆಟ್ಗೆ ಇದನ್ನ ನಿಮ್ಗೆ ಯಾವಾಗ ಮದುವೆ ಸೀಸನ್ ಆಗಲಿ, ಫಂಕ್ಷನ್ ಸೀಸನ್ ಆಗಲಿ, ಹಬ್ಬ ಸೀಸನ್ಗಳಿಗೆ ಅದ್ರ ಮಾರ್ಕೆಟ್ ತುಂಬ ಇರುತ್ತೆ.
ತುಂಬ ಇರುತ್ತೆ ಸರ್.
ಹೌದು.
ಸರ್, ಇದು ಹಚ್ಚಿಂದ ಎಷ್ಟು ದಿನಕ್ಕೆ ಹೂ ಬರುತ್ತೆ?
ಸರ್, ಇದು ಹಚ್ಚಿನ 3 ತಿಂಗಳ 3.5 ತಿಂಗಳ ಬರುತ್ತೆ.
3-3.5 ತಿಂಗಳು ಸರ್.
3-3.5 ತಿಂಗಳ ಬರುತ್ತೆ
ಸರ್, ಅಲ್ಲಿಂದ ಎಲ್ಲಿವರೆಗೆ ನಮಗೆ ಹೂ ಸಿಗ್ಬೋದು?
ಸರ್. ಇದು ನೀವು ಎಷ್ಟು ದಿನ ನೀವು ಮೇಂಟೈನ್ ಮಾಡ್ತೀರಾ ಗಿಡನ, ಅಲ್ಲಿವರೆಗೂ ಹೂವು ಪ್ರಾಫಿಟ್ ನಿಮ್ಗೆ ಕೊಡ್ಕೊತ ಹೋಗುತ್ತೆ.
ಹ್ಞೂ, ಒಂದು ನಾವು ಎಲ್ಲಿವರೆಗೆ ಇಟ್ಕೊಂತೀವಿ ಅಲ್ಲಿವರೆಗೆ ಸರ್ ಅದು.
ಚೆನ್ನಾಗಿ ನೀವು ಹೆಂಗೆ ಗಿಡ. ಹೌದು.
ಅಂದ್ರೆ ಒಂದು ಲೈಫ್.
ಹಾಂ, ಅದನ್ನ ಈಗ ನಾವು ಒಂದು ಗಿಡನಂದ್ರೆ ಮಕ್ಕಳ ಥರ ನೋಡ್ಕೊಂಡ್ರೆ ಅವು ಹೆಂಗಿರ್ತೋ ಹಂಗೆ ಇರ್ತವೆ.
ಹಾಂ
ಅದಕ್ಕೆ ನಾವು ಅದು ಒಂದು ಜೀವ, ನಮ್ಮ ಜೀವ ಹೆಂಗಿರ್ತಲ್ಲ ಅದು ಒಂದು ಜೀವ.
ಹಾಂ ಹಾಂ ಸರ್.
ಅದಕ್ಕೆ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ ಅದು ನಮ್ಗೆ ಅಷ್ಟು ಚೆನ್ನಾಗಿ ಕೊಡ್ಕೊಂತ ಹೋಗುತ್ತೆ.
ಓ, ನಾವು ಯಾವ ಥರ ನೋಡ್ಕೊಂತೀವಿ ಆ ಥರ sir.
ಹಾಂ sir, nature is reflected sir. ನೀವು ನೇಚರ್ಗೆ ಏನು ಕೊಡ್ತೀರ ಅದು ನಿಮ್ಗೆ ವಾಪಸ್ ಕೊಡುತ್ತೆ, ಅದು ವಾಪಸ್ ಕೊಡುತ್ತೆ.
ನಾವೇನು ಕೊಟ್ಟಿವಿ ಅದು ವಾಪಸ್ ನಮಗೆ ಸರ್.
ನಮ್ಮ ಮನುಷ್ಯರು ಏನಿದಾರಲ್ಲ ಅವು ಸ್ವಾರ್ಥಿ, ಅವನ ಕಡೆಯಿಂದ ಇಸ್ಕೊಳೋದು ಗೊತ್ತು, ವಾಪಸ್ ಕೊಡೋದು ಗೊತ್ತಿಲ್ಲ.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ, ನಾವೇನು ಕೊಡ್ತೀವಿ ನಿಸ್ವಾರ್ಥ ಸರ್,
ಇವು ಗಿಡ ಮರಗಳು ಅಲ್ಲ, ಸ್ವಾರ್ಥಿಗಳು. ಏನು ಕೊಡ್ತೀರಿ ನಿಮ್ಗೆ ಕೊಟ್ಟೆ ಕೊಡ್ತದೆ. ನಿಸ್ವಾರ್ಥದಿಂದ ನಿಮ್ಗೆ ನೀವು ಎಷ್ಟು 5 ರೂಪಾಯಿ ಕೊಟ್ಟರು ಅದು 10 ರೂಪಾಯಿ ನಿಮ್ಗೆ ಕೊಟ್ಟೆ ಹೋಗುತ್ತೆ. ಬಟ್ ಅದು ಕೊಟ್ಟಿದ್ದನ್ನ ಯುಟಿಲೈಸ್ ಮಾಡ್ಕೊಳೋದು ನಮ್ಗೆ ಬಿಟ್ಟಿರೋದು.
ನಮಗೆ ಬಿಟ್ಟಿತ್ತು ಸರ್.
ಹಾಂ, ಯಾಕಂದ್ರೆ ಅದು ಭೂಮಿ ನೇಚರು ನಮಗೆ ಕೊಡುತ್ತೆ.
ಸರ್, ಹ್ಞೂ,
ಒನ್ ಟೈಮ್ ಇಲ್ಲ ಅಂದ್ರೆ ಇನ್ನೊಂದು ಟೈಮ್ ಕೊಡುತ್ತೆ, ಬಟ್ ಯುಟಿಲೈಸ್ ಮಾಡಕ್ ಬರ್ತಾ ಇಲ್ಲ,
ಕೊಡುತ್ತಾ ನಾವು ಅದನ್ನು ಸರಿಯಾಗಿ ಬಳಕೆ ಮಾಡ್ಕೊಳ್ತಿಲ್ಲ.
ಬಳಕೆ ಮಾಡ್ಕೊತಾ ಇಲ್ಲ.
ಒಳ್ಳೆ ಮಾತು ಹೇಳಿದ್ರಿ ಸರ್.
ನಾವು ಎಷ್ಟು ಅದಕ್ಕೆ ನೇಚರಿಗೆ ಕೊಡ್ತೀವಲ್ಲ, ಎಷ್ಟು ಒಳ್ಳೇದು ಕೊಡ್ತೀವಲ್ಲ ಅದು ಅಷ್ಟೇ ಒಳ್ಳೇದು ಕೊಡುತ್ತೆ. ನಾವು ಎಷ್ಟು ಕೆಟ್ಟದ್ದು ಕೊಡ್ತೀವಲ್ಲ ಅಷ್ಟೇ ಕೆಟ್ಟದ್ದು ಕೊಡುತ್ತೆ.
ಸರ್, ಸಸಿ ಎಲ್ಲಿಂದ
ಸರ್, ಇದನ್ನು ಆ್ಯಕ್ಚುಲಿ ತಮಿಳ್ನಾಡಿಂದ ತರಿಸಿದ್ದಾರೆ. ಆದರೆ ದುರ್ಗದವರು ಒಬ್ಬರು ನರ್ಸರಿಯವರು ನಮಗೆ ತರಿಸಿಕೊಟ್ಟಿದ್ದಾರೆ, ಅಜಯ್ ಅಂತೇಳಿ ಅವ್ರು ತರಿಸಿಕೊಟ್ಟಿದ್ದಾರೆ ನಮ್ಗೆ.
ಹ್ಞೂ ಸರ್. ಹ್ಞೂ ಸರ್, ಎಷ್ಟು ಸಸಿ ತಂದರೆ ಎಷ್ಟು ಗುಂಟೆಗೆ ಹಚ್ಚಿದ್ರಿ ಸರ್?
ಸರ್, 250 ಸಸಿ ತಂದಿದ್ದೀವಿ
200. ಎಷ್ಟು ಗುಂಟೆದ ಆಗಿರ್ಬೋದು ಸರ್?
ಸರ್. ಇದು ಭಾಳ ಅಂದರೆ 1-1.5 ಗುಂಟೆ ಆಗ್ಬೋದು ಅಷ್ಟೇ ಸರ್.
1.5 ಗುಂಟೆ.
5 ಅಡಿ 5 ಅಡಿ ಸಾಲು ಸರ್.
5 ಅಡಿ ಸರ್.
5 5 ಅಡಿ
ಹಾಂ ಹಾಂ. ಗಿಡದ ಗಿಡ ಸರ್ ಒಟ್ಟು ಚೌರಸ್ನಲ್ಲೇ ಐತೆ ಸರ್.
5 ಅಡಿ ಸರ್, ಚೌರಸ್ 5 ಅಡಿ.
ಸರ್, ಇದು ಅಂದ್ರೆ ನೀವು ಹಚ್ಚಿದ್ದ 3.5 ತಿಂಗಳಿಗೆ ಬರ್ತಂತೆ ಸರ್. ಇದು ಹೂವು ಎಷ್ಟು ಕೊಡ್ಬೋದು ಸರ್ ಹಚ್ಚಿ ಸ್ಟಾರ್ಟಿಂಗ್ ಇದೆ ಅಂದ್ರೆ?
ಸ್ಟಾರ್ಟಿಂಗಿಂದ ಲೈಟಾಗಿ ಕೊಡುತ್ತೆ ಸರ್. ಅಷ್ಟು ಗ್ರೇನ್ ಎಷ್ಟು ಅದ್ರದ್ದು ಡಿವಿಷನ್ಸ್ ಪಕ್ಕಲ್ಸ್ ಎಷ್ಟು ಬರುತ್ತಲ್ಲ ಸರ್, ಅವಾಗ ಅದು ಇದ್ರೇನು ಡಿವಿಷನ್ಸ್ ಇದೆ ಸರ್, ಇದು ಏನಿದೆಯಲ್ಲ ಇವು ಎಷ್ಟು ಎಷ್ಟು ಬರುತ್ತಲ್ಲ ಅಷ್ಟು ಜಾಸ್ತಿ ಕೊಡ್ಕೊಂತ ಹೋಗುತ್ತೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಅಷ್ಟು ಜಾಸ್ತಿ ಕೊಟ್ಕೊಂತ ಹೋಗುತ್ತೆ ಸರ್. ಅಂದರೆ ಮೊದಲೇ ಸ್ವಲ್ಪ ಕೊಡುತ್ತೆ ಸರ್, ಆಮೇಲೆ ಜಾಸ್ತಿ ಕೊಟ್ಕೊಂತ ಕೊಟ್ಕೊಂತ ಹೋಗುತ್ತೆ ಸರ್.
ಹಾಂ, ಬ್ರ್ಯಾಂಚಸ್ ಎಷ್ಟು ಬರುತ್ತಲ್ಲ ಸರ್ ಇದ್ರದ್ದು ನೋಡಿ, ಇದು ಬ್ರ್ಯಾಂಚು ಇಲ್ಲಿ ಬಂದಿದೆ, ಇಲ್ಲಿ ಬಂದಿದೆ, ಇಲ್ಲಿ ಬಂದಿದೆ, ಇಲ್ಲಿ ಬರ್ತಾ ಇದೆ ಸರ್.
ಹಾಂ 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 ಸರ್. ಇಲ್ಲಿ ಇದಾಗೈತೆ ಸರ್. ಹಾಂ ಸರ್. ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್.
ಇದು ಬ್ರ್ಯಾಂಚಸ್ ಇಲ್ಲಿ.
ಈ ಥರ ಬಂದಾಗೆಲ್ಲ ಹೂ ಜಾಸ್ತಿ.
ಹಾಂ, ಹೂ ಅದು ಬ್ರಾಂಚಸ್ ಎಷ್ಟು ಬರುತ್ತಲ್ಲ ಅಷ್ಟು ಹೂ ಜಾಸ್ತಿ ಬರ್ಕೊಂತ ಹೋಗುತ್ತೆ.
ಹಾಂ ಸರ್. ಸರ್, ಇದು ಮಾರ್ಕೆಟ್ ಯಾವ ಥರ ಇರ್ಬೋದು? ಆದ್ರೆ ನಾವು ನೀವು ಅವಾಗಲೇ ಹೇಳಿದ್ರಿ ಸರ್ ನಮಗೆ, ನಾವೇ
ಹಾಂ, ನಾವು ಇದನ್ನು ಓನಾಗಿ ಯೂಸ್ ಮಾಡಿದ್ದೀವಿ ಸರ್ ಇಷ್ಟೊತ್ತನ. ಇದನ್ನ ಮಾರ್ಕೆಟಿಗೆ ನಾವು ಸೇಲ್ ಮಾಡಿಲ್ಲ. ಅಂದರೆ ಇದು ನಾವು ಸ್ಟೋರೇಜ್, ಕೋಲ್ಡ್ ಸ್ಟೋರೇಜ್ ಮಾಡ್ಕೊಂಡ್ರೆ 1 ವೀಕ್ ಮಟ್ಟ ಬರ್ಬೋದು.
ಅಂದ್ರೆ ಯಾವ ಥರ ಸರ್ ಕೋಲ್ಡ್ ಸ್ಟೋರೇಜ್?
ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದರೆ 1 ವೀಕ್ ಮಟ್ಟ ಬರುತ್ತೆ.
ಹಾಂ ಸರ್, ಯಾವ ಥರ ಅವನ್ನ ಹೂವು ಕಟಾವು ಮಾಡ್ಬೇಕು ಅದು?
ಇಲ್ಲಿದೆ ನೋಡಿ ಸರ್, ಇದು ಹೂ ಇದೆಯಲ್ಲ, ಬೆಸ್ಟ್ ಇಲ್ಲಿಂದ ಕಟಾವು ಮಾಡಿದ್ರೆ ಚಂದ.
ಹಾಂ ಸರ್, ಅಂದ್ರೆ ಇದು
ಇದು ಸ್ವಲ್ಪ ಹಾಲ್ ವೇಸ್ಟ್ ಆಗಬಾರ್ದು ಸರ್,
ಹಾಂ ಸರ್, ಇನ್ನೊಂದು ತೋರಿಸ್ರಿ ಸರ್ ಆ ಥರ ಸರ್. ಇಲ್ಲಿ
ಅದು ಬೇಡ ಸರ್, ಇಲ್ಲಿ ಬನ್ನಿ.
ಹಾಂ, ಇಲ್ಲ.
ಇದು ಹಾಲು ವೇಸ್ಟ್ ಆಗ್ಬಾರ್ದು ಸರ್.
ಓ, ಈ ಥರ ಅಲ್ಲಿ ಬರುತ್ತೆ.
ಹಾಂ, ಇಲ್ಲಿಂದ ಇಲ್ಲೇ ಇಲ್ಲೇ ಸ್ಟೇ ಮಾಡಬೇಕು. ಇದನ್ನು ನಾವು ಸ್ಟೋರ್ ಮಾಡ್ಬೋದು.
ಇದು ಸ್ಟೋರ್ ಮಾಡ್ಬೋದು ಸರ್. ಇದು ಸ್ಟೋರ್ ಆದಾಗ ಸರ್ ದೊಡ್ಡದಾಗುತ್ತಾ ಅಥವಾ?
ಲೈಟಾಗಿ ಸ್ವಲ್ಪ ಇಷ್ಟು ಇದೆ, ಇಷ್ಟಿದೆ ಅಲ್ಲ ಸರ್, ಒಂದು 2 mm ಇಂದ 3 mm.
ಹಾಂ, ಅಲ್ಲಿದಲ್ಲ ಸರ್, ಆ ಟೈಪ್ ದೊಡ್ಡ ಹೋಗ್ತದೆ.
ಹಾಂ, ಆಗ್ಬೋದು ಸರ್.
ಇಲ್ಲಿದಲ್ಲ ಸರ್, ಈ ಟೈಪ್
ಹಾಂ, ಆಗತ್ತೆ. ಹಾಂ, ಅಷ್ಟು ತೀರಾ ಆಗಲ್ಲ, ಅದಕ್ಕಿಂತ ಲೈಟಾಗಿ ಕಡಿಮೆ ಆಗುತ್ತೆ ಸರ್.
ಲೈಟ್ ಆಗುತ್ತೆ. ಅಂದ್ರೆ ಸರ್ ಅವು ಹೂವು ಇದನ್ನ ಹೂವಾಗಿಂದ ಹರಿಬೇಕು ಅಥವಾ ಮೊಗ್ಗನ ಹರಿಬೇಕು ಸರ್?
ಮಗ್ಗ ಹರಿಬೇಕು ಸರ್. ಇದು ಗಿಡದ ಮೇಲೆ ಇದ್ದರೆ ಅಳ್ಳತ್ತೆ ಸರ್.
ಹಾಂ ಹಾಂ, ಗಿಡದ ಮೇಲೆ ಇದ್ರೆ ಹಳೆ ಬಿಡುತ್ತೆ ಸರ್.
ಇದು ಮಗ್ಗ ಹರ್ಕೋಬೇಕು ಅದನ್ನು. ಅಳ್ಳು ಬಿಡುತ್ತೆ, ಅಲ್ಲಿ ಅಳ್ಳೈತೆ ನೋಡಿ ಸರ್.
ಹಾಂ, ಈ ಥರ ಸರ್
ಹಾಂ
ಅಲ್ಲೇ ಬಿಟ್ಟು ಅಲ್ಲೇ ಬಿಟ್ಟು.
ಕಿತ್ಕೋಬಲ್ಲ ಸರ್?
ಹಾಂ, ಕಿತ್ಕೊಬೋದು ಕಿತ್ಕೊಬೋದು.
ಅಂದ್ರೆ ಸರ್ ಇದು ಮಾರ್ಕೆಟ್ ಇಲ್ಲ.
ಮಾರ್ಕೆಟ್ ಇಲ್ಲ ಸರ್, ಅದು ವೇಸ್ಟ್ ಸರ್. ಅದು
ಇದು ಯಾಕೆ ಈ ಥರ ಆಗುತ್ತೆ ಸರ್?
ಗಿಡದ ಮ್ಯಾಗ ಬಿಟ್ಟರೆ ಅಳತ್ತೆ ಸರ್, ಅದ್ರ ನೇಚರ್.
ಅಂದ್ರೆ ನಾವು ಗೊತ್ತಿಲ್ಲ ಬಿಟ್ಟಿದ್ದು ಕಟಾವು ಮಾಡೋದು.
ಹಾಂ, ಬಿಟ್ಟಿದೆ. ಕಟ ಮಾಡಕ್ಕೆ ಅಂದ್ರೆ ಈಗ ಕಟ ಮಾಡ್ಕೊಂತ ಹೋಗ್ತಿರ್ತೀವಿ, ಅಲ್ಲೆಲ್ಲೆಲ್ಲ ಮಿಸ್ ಆಗೈತೆ, ಲಾಸ್ ಸರ್, ಅದು ಲಾಸ್.
ಹಾಂ ಸರ್, ಇದು ಲಾಸ್ ಸರ್ ರೈತಿಗೆ.
ಅದು ಲಾಸ್ ಆಗಲ್ಲ ಸರ್, ಅದು ಕೆಳಗೆ ಬಿಟ್ಟರೆ ಗೊಬ್ಬರ ಆಗುತ್ತೆ.
ಓ, ಇದಕ್ಕೆ
ಕೆಳಗೆ ಹೋಗಿದ್ರೆ ಗೊಬ್ಬರ ಆಗುತ್ತೆ, ಲಾಸ್ ಇಲ್ಲ ರೈತರಿಗೆ, ಏನು ಲಾಸ್ ಇಲ್ಲ,
ಇದು ಲಾಸ್ ಇಲ್ಲ ರೈತಿಗೆ. ಅಂದ್ರೆ ನಾವು ಏನು ಕೊಟ್ಟಿವಿ ಅದು ವಾಪಸ್ ಕೊಡುತ್ತಂತ
ಅದು ವಾಪಸ್ ಕೊಟ್ಟೆ ಕೊಡುತ್ತೆ.
ಸರ್. ನಾನು
ಮನುಷ್ಯ ಒಬ್ಬನೇ ಸರ್ ವೇಸ್ಟ್ ಇರೋದು, ಮನುಷ್ಯ ಬಿಟ್ಟರೆ ಬೇರೆ ಏನಿಲ್ಲ
ಸರ್ ನಂಗೆ ಸರ್ ತಳಿ ಯಾವುದು? ಯಾಕಂದ್ರೆ ನಮ್ಮ ಜನ ಕೇಳೋದು ತಳಿ
ಸರ್. ಇದ್ರ ತಳಿ ನನಗೆ ಮಾಹಿತಿ ಗೊತ್ತಿಲ್ಲ, ಇದನ್ನ ನಂದಿ ಮೊಗ್ಗು ಅಂತಾರೆ.
ನದ್ದಿ. ಸರ್ ಈಗ ನಾವು ಕೇಳೋದು ನಮ್ಮ ಜನ ಏನು ಕೇಳ್ತಾರಂತ, ಒಬ್ರು ಇಂಜಿನಿಯರ್ ಅವ್ರಿಗೆ ಮನಸ್ಸು ಮಾಡಿದ್ರೆ ಲಕ್ಷಾಂತರ ದುಡ್ಡು ಗಳಿಸ್ಬೋದು, ಬಿಟ್ಟು ಇಲ್ಲಿ ಬಂದ್ರೆ ಅವ್ರಿಗೆ ಹಣ ಸಿಗುತ್ತಾ?
ಸರ್. ಈಗ ನಾನು ಇಂಜಿನಿಯರಿಂಗ್ ಮಾಡಿ 60 ವರ್ಷ ಮಟ್ಟ ಕೆಲಸ ಮಾಡ್ಬೋದು,
ಅಲ್ಲಿ ರಿಟೈರ್ಡ್.
60 ವರ್ಷ ಮಟ್ಟ ಕೆಲಸ ಮಾಡ್ಬೋದು, ಸ್ಯಾಲ್ರಿನೂ ಚೆನ್ನಾಗಿ ಬರುತ್ತೆ.
ಹಾಂ,
ಬಟ್ ಅದ್ರ ಜೊತೆ BP sugar common ಆಗಿ ಬಂದ್ಬಿಡುತ್ತೆ,
ಅದ್ರ ಜೊತೆಗೆ ಅವು ಕರ್ಕೊಂಬರ್ತೀವಿ ಸರ್.
ಅವಾಗ ಕರ್ಕೊಂಬಂದ್ಬಿಡ್ತದೆ. ಇಲ್ಲಿ ಕಡಿಮೆ ಸಿಗುತ್ತೆ, ಆರೋಗ್ಯವಾಗಿರುತ್ತೆ.
ಹಾಂ, ಓ ಎಂಥ ಮಾತು ಸರ್ ಇದು.
ಅಲ್ಲಿ ಎಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅಲ್ಲಿ ದುಡಿತೀವಿ, ಹಾಸ್ಪಿಟ್ಲಿಗೆ ಇಡ್ತೀವಿ, ಇಲ್ಲಿ ದುಡಿತೀವಿ, ಆರಾಮಿರ್ತೀವಿ.
ಹಾಂ ಹಾಂ, ಆರಾಮಾಗಿರ್ತೀವಿ,
ಕಂಪ್ಯಾರಿಸನ್ ಎರಡೂ ಮಾಡಿದ್ವಿ ಅಂದರೆ ರೈತನೇ ಆರಾಮಿರೋದು. ಯಾಕಂದ್ರೆ ರೈತಿಗೆ ಫ್ರೀಯಾಗಿ ಆರೋಗ್ಯ ಸಿಗುತ್ತೆ,
ಫ್ರೀಯಾಗಿ ಸಿಗುತ್ತೆ ಸರ್.
ಫ್ರೀಯಾಗಿ ಸಿಗುತ್ತೆ. ಈಗ ನೋಡ್ರಿ ನೀವು, ನಮ್ಮ ಈಗ ಹಳ್ಳಿಯಿಂದ ಹಿಡ್ಕೊರಿ, ಸೀಸನೇಬಲ್ ಏನೋ ವಾತಾವರಣ ಚೇಂಜ್ ಆಗೋದು ಅಷ್ಟೇ, ಜ್ವರ ನೆಗಡಿ ಬರೋದು
ಹಾಂ ಹಾಂ, ಇಲ್ಲಿ ಸೀಸನ್ ಐತೆ ಸರ್.
ಸೀಸನ್ ವೈಸ್.
ಬ್ಯಾಸ್ಗ್ಯಾಗ ಮತ್ತು ಈ ಗಾಳಿ ಬಿಟ್ರೆ
ಏನೋ ಭಾಳ ಅಂದ್ರೆ ಜ್ವರ ನೆಗಡಿ ಅಂತ ಮೇಜರ್ ಪ್ರಾಬ್ಲಮ್ಮು, ಹಾರ್ಟ್ ಅಟ್ಯಾಕ್ ಆಗೋದು.
ಬಂದ್ರೆ ಏನೋ ಒಂದಿಷ್ಟು ಬೆಳ್ಳುಳ್ಳಿ ತಿಂದ್ರು ನೆಗಡಿ ಹೋಗ್ಬಿಡುತ್ತೆ, ಈ ಥರ
ಹಾಂ, ಅಲ್ಲ ಈಗ ಈ ಸಿಟಿ ಲೈಫ್ನಾಗ ಇರೋ ಜನನ ಕಂಪೇರ್ ಮಾಡ್ರಿ ಹಳ್ಳಿಯಾಗಿರೋನ, ಹಳ್ಳಿಯಾಗಿರೋರು ಆರಾಮ್ ಅಡ್ಡಾಡ್ತಾರೆ. ಈಗ ನಮ್ಮ ಕಾಕಾರ ನೋಡ್ರಿ, 70 ವರ್ಷ, ಈಗ ನಾವು 35 ವರ್ಷ, ಈಗ ನಾವು ಹೆಂಗಿದೀವಿ?
ಗಟ್ಟಿ ಆಗ್ಯದ. ಅಲ್ಲೇ ನಾವಲ್ಲೇ ಬೊಜ್ಜು ಬಂದೈತಿ ಈ ಥರ ಆಗಿರಿ ಸರ್.
ಹಾಂ
ಇದನ್ನ ಮಾರ್ಕೆಟ್ ನೀವೇ ಮಾಡ್ತೀರಿ
ಹಾಂ, ನಮ್ಮದೇ ಸರ್, ನಮ್ಮದೇ ಹೂವಿನ ಅಂಗಡಿ ಇದೆ. ನಮ್ಮ ತಮ್ಮ ಹೂವಿನ ಫ್ಲವರ್ ಬಿಸ್ನೆಸ್ ಮಾಡ್ತಾನೆ, ಅವರೇ ಸೇಲ್ ಮಾಡ್ತಾರೆ.
ಸರ್? ಈಗ ನನಗೆ ನಿಮ್ಮ ತಮ್ಮರ ಎಜುಕೇಷನ್
ಅವರು ಡಿಗ್ರಿ ಆಗಿದೆ
ಸರ್. ನಾನು ಯಾಕೆ ಪ್ರಶ್ನೆ ಕೇಳಿದೆ ಕೇಳಬಾರ್ದು ಅದಕ್ಕೆ ಕೇಳಿದೆ. ಯಾಕಂದ್ರೆ ಸರ್ ಇಂಜಿನಿಯರ್, ತಮ್ಮರು ಒಬ್ಬರು ಅವ್ರಿಗಿಂತ ಎಜುಕೇಶನ್ ಕಡಿಮೆ ಅನ್ಕೊಳ್ರಿ. ನಾನು ಟೀಕೆ ಮಾಡಬೇಕು ಅಥವಾ ಅವ್ರನ್ನ ಇದು ಮಾಡ್ಬೇಕಂತಲ್ಲ, ನಾವು ಏನ್ ಮಾಡ್ತೀವಿ, ಉಲ್ಟಾ ಮಾಡ್ತೀವಿ, ಓದ್ದೇವ್ರನ್ನ ಮೇಲೆ ಕಳಿಸ್ತೀವಿ, ಉಳ್ದವ್ರನ್ನ ಹೊಲ ಕಳಿಸ್ತೀವಿ ಅಂತ ಒಂದು ನಮ್ಮ ಹಿರಿಯರ ಪದ್ಧತಿ. ಇಲ್ಲೇನಂದ್ರೆ ಆಯ್ಕೆ ಮಾಡ್ಕೊಂಡಿರೋದು ಇವ್ರು ಹೈಯರ್ ಎಜುಕೇಶನ್ ಮಾಡ್ಕೊಂಡವ್ರು ಕಂಪ್ಲೀಟ್ ಹೊಲಕ್ ಬಂದಾರ, ಸ್ವಲ್ಪ ಓದ್ದೇವ್ರು ಮಾರ್ಕೆಟಿಗೆ ಬಿಟ್ರ ಸರ್.
ಇಲ್ಲಿಲ್ಲ, ಇಲ್ಲ, ಅದು ಆತನ ಆಯ್ಕೆ, ಇದು ನನ್ನ ಆಯ್ಕೆ,
ಕಾರಣ ಅಂದ್ರ ಅವ್ರ ಆಯ್ಕೆ ಬಿಟ್ಟಿರ ಅಥವಾ ಸರಿ?
ಅವ್ರವ್ರ ಆಯ್ಕೆ. ಈಗ ಅವು ಮನುಷ್ಯನಿಗೆ ಅವ್ನ್ ಏನ್ ಆಯ್ಕೆ ಇದೆ ಅವ್ನ್ ಬಿಟ್ಬಿಡ್ಬೇಕು. ಈಗ ಆತನ್ ತಂದು ನಾನು ಅಲ್ಲಿ ಕುಂದಿರ್ತೀನಿ, ನೀನ್ ಇಲ್ಲಿ ಮಾಡೋದು ಬರಕ್ಕಾಗಲ್ಲ. ಇದು ನಾನು ತಗೊಂಡ್ರೆ ಆಯ್ಕೆ.
ಸರ್ ಈಗ ಇಲ್ಲಿ ಬಂದ್ರ ಮೈ ಕೈಗ ಕೆಸರಾಗ ಸರ್, ಅಲ್ಲಿ ಆದ್ರೆ ಆರಾಮಿತ್ತು
ಹಾ ನೋಡಿ ಸರ್, ಈಗ ನಾವು ಬರ ಅವ್ನ್ ದೇವ್ರು ಕೊಟ್ಟಿರೋ ಟ್ಯಾಲೆಂಟ್ ಅವನ ಕಡೆ ಇದೆ. ನಾ ಅಲ್ಲಿಗೆ ಹೋದ್ರೆ ಅಲ್ಲಿ ಸೆಟ್ ಆಗಲ್ಲ, ಆತ ಇಲ್ಲಿಗೆ ಬಂದ್ರೆ ಇಲ್ಲಿಗೆ ಆಗಲ್ಲ. ಈಗ ನನ್ನ ಕಡೆ ಏನ್ ದೇವ್ರು ಕೊಟ್ಟಿದ್ದಾನೆ, ನನ್ನ ಹತ್ರ ಏನ್ ವಿದ್ಯೆ ಇದೆ ಅದನ್ನಷ್ಟೇ ನಾನು ಇಲ್ಲಿ ಯೂಸ್ ಮಾಡ್ಬೋದು. ಆತಗೆ ಅದು ಸೂಟೇಬಲ್, ನನಗಿದು ಸೂಟೇಬಲ್.
ಸರ್. ಈಗ ಮತ್ತೆ ಕಾನ್ಸೆಪ್ಟಿಗೆ ಬಂದ್ಬಿಡೋಣ ಸರ್. ಈಗ ಇಷ್ಟು ಗಿಡದಲ್ಲಿ ಎಷ್ಟು kg ನಾವು ಮಾರ್ಕೆಟ್ಗೆ ಹೂ ಕಳಿಸ್ಬೋದು ಪರ್ ಡೇ?
ಸರ್ ಇದು 2 kg ಮಟ್ಟ ಬಂದಿದೆ ನನಗೆ ಪರ್ ಡೇ 2 kg ಮಟ್ಟ ಬಂದಿದೆ.
ಅಂದ್ರೆ 3 ತಿಂಗಳಿಂದ ಸ್ಟಾರ್ಟ್ ಆದ್ದು ಪ್ರತಿನಿತ್ಯನೇ 2 kg sir. ಎಲ್ಲಿವರೆಗೆ ನಾವು ಮಾರ್ಕೆಟ್ ಕಳಿಸ್ಬೋದು ಸರ್? ಎಲ್ಲಿವರೆಗೆ ಮಾರ್ಕೆಟ್ ಕಳಿಸ್ಬೋದು ಅಂದ್ರೆ ವರ್ಷದಲ್ಲಿ ಸರ್?
ವರ್ಷದಲ್ಲಿ ನೀವು ನಾನಲ್ಲ ಸರ್, ಸೀಸನೇಬಲ್. ಈಗ ಮದುವೆ ಸೀಸನ್ ಬಂತಂದರೆ ತುಂಬ ಬೇಡಿಕೆ ಇರುತ್ತೆ. ಮದುವೆ ಸೀಸನ್ ಬಂದರೆ ತುಂಬ ಬೇಡಿಕೆ ಇದೆ. ಈಗ ನಾವು ಹಬ್ಬ ಸೀಸನ್ ಚಾಲೂ ಅಂತಂದರೆ ತುಂಬ ಬೇಡಿಕೆ ಬರುತ್ತೆ
ಸರ್. ಅವಾಗ ಬೇಡಿಕೆ ಯಾವ ಥರ ಆಗ್ಬೋದು
ಸರ್. ಇದು 2000 ರೂಪಾಯಿ ಮಟ್ಟ ಹೋಗುತ್ತೆ kg, Per KG.
per KG? ಸ್ನೇಹಿತರೆ, ಪರ್ kg 2000.
ಇವರು ನಮ್ಮ ಬ್ರದರು, ಇವು ನನಗಿಂತ ತುಂಬ ನಾಲೆಜ್ ಇದೆ ಅಗ್ರಿಕಲ್ಚರಲ್ಲಿ.
ಹಾಂ ಸರ್. ಓ ಇಲ್ರಿ, ಅದು
ಹಾಂ, ನಮ್ಗಿಂತ ತುಂಬ ನಾಲೆಜ್ ಇದೆ, ಎಕ್ಸ್ಪೀರಿಯನ್ಸ್, ಪ್ರಾಕ್ಟೀಸ್ ನುರ್ತಿದ್ದಾನೆ ತುಂಬ.
ಅದು ಎಕ್ಸ್ಪೀರಿಯನ್ಸ್ ಸರ್, ಅದು
ನೀವು ಏನು ಬೆಳೆ ಹಾಕಿದ್ರು ಹೆಂಗೆ ಏನು ಎಲ್ಲ ನಾಲೆಜ್ ಇದೆ.
ಎಲ್ಲ ಅಲ್ಲ
ಹಾಂ, ತುಂಬ ನಾಲೆಜ್.
ಇಲ್ಲ ಸರ್, ಅದು ನಿಮ್ಮ ಇದನ್ನೇ ಕಾರಣ ಇರ್ತದೆ.
ಹಾಂ, ಇಲ್ಲ, ನಾವು ಅವ್ರಿಗೆ ಕಲಿಸ್ಕೊಟ್ಟಿಲ್ಲ, ಆತಗೆ ತನ್ನ ನಾಲೆಜ್ ತುಂಬ ಬೆಳೆದಾನೆ
ಹ್ಞೂ ಸರ್. ನಾವು ಇದಕ್ಕೆ ಮಂತ್ಲಿ ಎಷ್ಟು ನಾವು ಇದನ್ನ ಮಾಡ್ಬೋದು?
sir. Maintenance zero zero sir maintenance.
Maintenance zero sir. ಲಾಭ ಎಷ್ಟು ತೆಗಿಬೋದು ಸರ್?
ಲಾಭ ಅದು ಬಂತಂದ್ರೆ ಚೆನ್ನಾಗಿ ತೆಗಿಬೋದು, ಮಾರ್ಕೆಟ್ ಸಿಗ್ತದೆ
ಎಷ್ಟು ತೆಗಿಬೋದು ಸರ್? ಯಾವ ಥರ ಸರ್? ಅದು ಈ ಕಾಮನ್ ಆಗಿ ನಮ್ಮ ಪ್ರಶ್ನೆ ಕೇಳೋದು ಏನಪ್ಪ ಅಂತ, ಹಾಂ
ಸರ್. ನಿಮ್ಗೆ 500 ರೂಪಾಯಿ ಸಿಕ್ತಂದ್ರೂ ದಿನ 500 ರೂಪಾಯಿ ಆದರೂ 1000 ರೂಪಾಯಿ ಬರುತ್ತೆ.
ಹಾಂ 1000 ರೂಪಾಯಿ ರೀ ತಿಂಗಳಿಗೆ 30,000.
2 kg ಹಿಡ್ಕೋರಿ, 30,000. ನಿಮ್ಗೆ ಭಾಳ ಅಂದ್ರೆ ಇಬ್ಬರು ಒಂದು ತಾಸಲ್ಲಿ ಹರಿಬೋದು, ಇಬ್ಬರು ಒಂದು ತಾಸಲ್ಲಿ ಹರಿಬೋದು.
ಇಬ್ಬರು ಇರ್ಬೋದು ಸರ್. ಒಂದು 5 ಗುಂಟೆದಲ್ಲಿ ಸರ್, 5 ಗುಂಟೆ
ಹಾಂ ಹಾಂ, ನಕ್ಕೊಂತ ಆಟ ಆಡ್ಕೊಂತ ಆರಾಮ್ ಹರ್ಕೋಬೋದು.
ನೋಡಿ ಸ್ನೇಹಿತರೆ, 5 ಗುಂಟೆಯಲ್ಲಿ 30,000 ನಾವು ಪಡಿಬೋದು. ನಾವು ಸಿವಿಲ್ ಇಂಜಿನಿಯರ್ ಆಗಿ ಮೊದಲಾಗಿ ನಾನು ಇಲ್ಲಿ ಬಂದಿದ್ದು ಆಕಸ್ಮಿಕ ಇಲ್ಲಿ ಬಂದಿದ್ದು. ಈಗ ನಾನು ಮಾಡ್ತಿರೋದು ಈಗ ಅಪ್ಪರಿಗೆ ಆಗಿರ್ಬೋದು, ಅಣ್ಣ ತಮ್ಮರಿಗೆ ಆಗಿರ್ಬೋದು, ನಾವು ಸಪೋರ್ಟ್. ಈ ವಾಪಸ್ ಈ ಫೀಲ್ಡ್ ಬಿಟ್ಟು ನನಗೆ ಹೊರಕ್ಕೆ ಹೋಗ ಆಗೋದಿಲ್ಲ ಅಂತ ಅವ್ರ ಅನಿಸಿಕೆ. ಈ ನಮ್ಮ ರೈತರ ಮಾಹಿತಿ, ರೈತರು ಅನ್ಬೇಕು ಅಥವಾ ನಮ್ಮ ಏನು ಹೇಳ್ಬೇಕು ನನಗಂಕರ್ ಗೊತ್ತಿಲ್ಲ. ಅದ್ಭುತ ನಾನಕರ ಒಬ್ಬ ವ್ಯಕ್ತಿನ ನಾನು ಪರಿಚಯ ಮಾಡ್ಕೊಡ್ತೀನಿ. ಈ ರೈತರ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. ಅದಕ್ಕೂ ಮುಂಚೆ ನಾನು ಹೇಳ್ತೀನಿ, ಇನ್ನು ಸಾಕಷ್ಟು ಅವ್ರ ವಿಡಿಯೋ ನಾನು ಇನ್ನೂ ಭಾಗ 1, ಭಾಗ 2, ಭಾಗ 3 ಅಂತ ಮಾಡಿ ತೋರಿಸ್ತೀನಿ. ಯಾಕಂದ್ರೆ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ.